Hello mummies, ಮಕ್ಕಳಿಗೆ ಸಿಂಪಲ್ ಆಗಿ ವೆಜ್ಜೀಸ್ ಕಿಚಡಿನ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಸೊ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಕ್ಕಳಿಗೆ ಬೇಕಾಗಿರೋ ಒಂದಷ್ಟು ರೆಸಿಪೀಸ್ ನನ್ನ ಚಾನಲಲ್ಲಿದೆ, ಒಂದ್ಸಲ ಚೆಕ್ ಮಾಡಿ ನಿಮ್ಮ ಮಕ್ಕಳಿಗೂ ಮಾಡ್ಕೊಡಿ. ಈಗ ರೆಸಿಪಿ ಮಾಡೋದಕ್ಕೆ ಒಂದು ಕುಕ್ಕರ್ಗೆ ಒನ್ ಟೇಬಲ್ ಸ್ಪೂನ್ ಅಷ್ಟು ತುಪ್ಪನ ಹಾಕೊಂಡು ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತೆ ಜೀರಿಗೆನ ಹಾಕೋಬೇಕು. ಒಂದ್ ಎರಡು ಬೆಳ್ಳುಳ್ಳಿ ಪೀಸ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಅದ್ರ ಜೊತೆಗೆ ಸೇರಿಸ್ಕೊಂಡು ಒಂದು ಅರ್ಧ ಈರುಳ್ಳಿ ಅಥವಾ ಕಾಲ್ ಭಾಗ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಒಂದ್ ಸ್ವಲ್ಪ ಲೈಟ್ ಆಗಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ರೆಸಿಪಿನ ಮಕ್ಕಳಿಗೆ ಮಾರ್ನಿಂಗ್ ಕೂಡ ಕೊಡ್ಬೋದು, ಲಂಚ್ಗೂ ಡಿನ್ನರ್ಗೂ ಕೂಡ ಕೊಡ್ಬೋದು. ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು, ಯಾಕಂದ್ರೆ ಎಲ್ಲಾ ತರ ವೆಜ್ಜಸ್ನು ಹಾಕೋಬಹುದು. ಈಗ ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ ಒಂದು ಕಾಲ್ ಭಾಗ ಅಷ್ಟು ಟೊಮೊಟೊನ ಸೇರಿಸ್ಕೋತಾ ಇದ್ದೀನಿ. ಇನ್ನು ನಿಮ್ಮ ಮನೇಲಿ ಯಾವ ತರಕಾರಿ ಇದ್ರೂ ಕೂಡ ಎಲ್ಲಾ ತರಕಾರಿನೂ ಸೇರಿಸ್ಕೊಂಡು ಮಕ್ಕಳಿಗೆ ತಿನ್ಸ್ಬೋದು. ನಮ್ಮ ಮನೇಲಿ ಈಗ ಸದ್ಯಕ್ಕೆ ಬೀನ್ಸು ಮತ್ತೆ ಕ್ಯಾರೆಟು ಆಲೂಗಡ್ಡೆ ಇದ್ದಿದ್ರಿಂದ ನಾನು ಅದರಲ್ಲೇ ಕಿಚಡಿನ ಮಾಡ್ತಾ ಇದ್ದೀನಿ. ನೀವು ಎಕ್ಸ್ಟ್ರಾ ಏನಾದರೂ ತರಕಾರಿ ಇದ್ರೆ ಇದ್ರ ಜೊತೆ ಆ್ಯಡ್ ಮಾಡಿಕೊಂಡು ಎಲ್ಲಾ ತರ ತರಕಾರಿನೂ ಮಕ್ಕಳಿಗೆ ಕೊಡ್ಬೋದು. ತರಕಾರಿನ ಎಲ್ಲ ಚೆನ್ನಾಗಿ ತೊಳೆದು ಅದನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಇವಾಗ ಸೇರಿಸ್ಕೊಂಡು ಅದನ್ನ ಕೂಡ ಲೈಟ್ ಆಗಿ ಫ್ರೈ ಮಾಡ್ಕೊಳ್ಳಿ. ಟೇಸ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಹಾಗೆ ಈಸಿಯಾಗಿ ನಾವು ಈ ವೆಜ್ಜೀಸ್ ಕಿಚಡಿನ ಮಾಡ್ಕೋಬಹುದು. ಇವಾಗ ಲೈಟ್ ಆಗಿ ಫ್ರೈ ಆದ್ಮೇಲೆ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಹೆಸರು ಬೇಳೆ, ಒನ್ ಟೇಬಲ್ ಸ್ಪೂನ್ ಅಷ್ಟು ಮಸೂರ್ ದಾಲು, ಎರಡು ಟೇಬಲ್ ಸ್ಪೂನ್ ಅಷ್ಟು ರೈಸ್ನ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಂಡಿದ್ದೆ. ನೀವು ಬೇಕಿದ್ರೆ ತೊಗರಿ ಬೇಳೆನೂ ಕೂಡ ಸೇರಿಸ್ಕೋಬಹುದು, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಮಸೂರ್ ದಾಲು ಮತ್ತೆ ಹೆಸರು ಬೇಳೆ ಎರಡೂ ಕೂಡ ಮಕ್ಕಳ ವೆಯ್ಟ್ ಗೇನ್ಗೆ ತುಂಬಾನೇ ಸಹಾಯ ಮಾಡುತ್ತೆ. ಈಗ ರೈಸು ಬೇಳೆ ಎಲ್ಲ ಹಾಕೊಂಡಿದ್ದಾದ್ಮೇಲೆ ಅದನ್ನ ಲೈಟಾಗಿ ತಿರುಗಿಸ್ಕೊಂಡು ಅದಕ್ಕೆ ಎಷ್ಟು ಬೇಕೋ ನೀರು ಅಷ್ಟನ್ನ ಸೇರಿಸ್ಕೊಳ್ಳಿ. ಸ್ವಲ್ಪ ಜಾಸ್ತಿ ನೀರು ಸೇರಿಸ್ಕೊಳ್ಳಿ. ಕಿಚಡಿ ಆಗಿರೋದ್ರಿಂದ ಸ್ವಲ್ಪ ನುಣ್ಣಗೆ ಮಾಡಿಕೊಟ್ರೆ ತರಕಾರಿ ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ಲ, ಸೊ ಮಕ್ಕಳಿಗೆ ತಿನ್ನೋದಕ್ಕೆ ಈಸಿ ಆಗುತ್ತೆ. ಇದಕ್ಕೆ ಖಾರಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರು, ಸ್ವಲ್ಪ ಜೀರಾ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಕಲಿಸ್ಬಿಟ್ಟು ಒಂದು ಎರಡು ಮೂರು ವಿಸಿಲ್ ಬಿಟ್ಕೊಂಡಿದ್ದೀವಿ ಅಂದರೆ ವೆಜ್ಜೀಸ್ ಕಿಚಡಿ ರೆಡಿ ಆಗುತ್ತೆ. ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ, ಟೇಸ್ಟು ಕೂಡ ಸೂಪರ್ ಆಗಿರುತ್ತೆ. ಮಕ್ಕಳಿಗೆ ಆದಷ್ಟು ವೆಜ್ಜೀಸ್ನ ಕೊಡ್ತಾ ಇರಬೇಕಾಗತ್ತೆ. ಸೊ ಮಕ್ಕಳು ಡೈರೆಕ್ಟಾಗಿ ವೆಜ್ಜೀಸ್ನ ತಿನ್ನೋದಿಲ್ಲ ಅನ್ನೋರು ಈ ಥರ ಒಂದು ಕಿಚಡಿನ ಮಾಡಿಬಿಟ್ಟು ಮಕ್ಕಳಿಗೆ ಕೊಡ್ಬೋದು. ಕಿಚಡಿನ ಮಾಡಿದಾಗ ವೆಜ್ಜೀಸ್ನ ಎಲ್ಲ ಮ್ಯಾಶ್ ಮಾಡಿರ್ತೀವಲ್ಲ, ಸೊ ಮಕ್ಕಳಿಗೆ ಗೊತ್ತಾಗೋದಿಲ್ಲ, ತಿನ್ಕೊಂಡ್ಬಿಡ್ತಾರೆ. ಮಕ್ಕಳ ಬೆಳವಣಿಗೆಗೆ ತುಂಬಾನೇ ಸಹಾಯ ಮಾಡುತ್ತೆ. ಆದಷ್ಟು ಮಕ್ಕಳಿಗೆ ವೆಜ್ಜೀಸ್ನ ಕೊಟ್ಟು ರೂಢಿ ಮಾಡ್ತಾ ಇರಿ, ಮತ್ತೆ ವೆಜ್ಜೀಸ್ನ ಆದಷ್ಟು ಕೊಡಿ. ಈಗ ಒಂದು ಮೂರು ವಿಸಿಲ್ ಆದ್ಮೇಲೆ ತೋರಿಸ್ತಾ ಇದ್ದೀನಿ, ರೈಸು ಸಖತ್ತಾಗಿ ಬೆಂದಿದೆ, ಟೇಸ್ಟು ಸೂಪರ್ ಆಗಿತ್ತು. ನಾನು ಕೂಡ ಎಲ್ಲ ಥರ ರೆಸಿಪಿ ಮಾಡಿದಾಗೂ ಫಸ್ಟು ನಾನು ಟೇಸ್ಟ್ ಮಾಡಿಬಿಟ್ಟು ಆಮೇಲೆ ಪಾಪು ಕೊಡ್ತೀನಿ, ಚೆನ್ನಾಗಿದ್ರೆ ಮಾತ್ರ. ನಾವು ಎಷ್ಟು ಟೇಸ್ಟಿಯಾಗಿ ಮಕ್ಕಳಿಗೆ ಮಾಡ್ಕೊಡ್ತೀವಿ ಅವರು ಕೂಡ ತಿನ್ನೋದಕ್ಕೆ ಅಷ್ಟೇ ಕಾಯ್ತಾ ಇರ್ತಾರೆ. ಮತ್ತೆ ಡಿಫ್ರೆಂಟ್ ಆಗಿ ಮಕ್ಕಳಿಗೆ ಮಾಡ್ಕೊಡ್ತಾ ಇರ್ಬೇಕಾಗತ್ತೆ. ತ್ರೀ ಟೈಮ್ಸ್ ಒಂದೊಂದ್ ಥರ ಅಡುಗೆನ ಬಿಸಿ ಬಿಸಿಯಾಗಿ ಮಕ್ಕಳಿಗೆ ಮಾಡ್ಕೊಡಿ, ತುಂಬ ಒಳ್ಳೇದು. ಮತ್ತೆ ಮಕ್ಳಿಗೂ ಕೂಡ ತಿನ್ನೋದ್ರ ಮೇಲೆ ಅಸಹ್ಯ ಅನ್ನೋದು ಹುಟ್ಟೋದಿಲ್ಲ. ಒಬ್ಬೊಬ್ರು ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದೇ ಥರ ಅಡುಗೆನ ತಿನ್ನಿಸ್ತಿರ್ತಾರೆ, ಸೊ ಮಕ್ಕಳಿಗೆ ತಿನ್ನೋದಕ್ಕೆ ಇಷ್ಟನೇ ಆಗಲ್ಲ. ಸೊ ಆ ಥರ ಮಾಡೋದು ಬಿಟ್ಟು ಡೈಲಿ ಒಂದೊಂದು ರೆಸಿಪಿನ ಮಕ್ಕಳಿಗೆ ಮಾಡ್ಕೊಡ್ತಾ ಇರಿ. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಇವಾಗ ಪಾಪುಗೆ ಇದನ್ನು ಸರ್ವ್ ಮಾಡೋದಷ್ಟೇ. ನಮ್ಮ ಪಾಪು ಒನ್ ಇಯರ್ ಪ್ಲಸ್ ಆಗಿರೋದ್ರಿಂದ ನಾನು ಮ್ಯಾಶ್ ಮಾಡ್ದಿರಾನೆ ಕೈಯಲ್ಲಿ ಸುಮ್ಮನೆ ಈ ಥರ ಕಿವುಚ್ಕೊಂಡು ಕೊಡ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ನೀವು ಮ್ಯಾಶ್ ಮಾಡ್ಕೋಬೋದು. ಇನ್ನಷ್ಟು ರೆಸಿಪೀಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಬೇಗ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.